ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಬೇಕು ಅಂದರೆ ನಾವು ನಿರ್ದೇಶವಾದ ಪಾದಶಿಪವಾದ ರಾಜಕಾರಣ ಮಾಡಬೇಕು ಈ ನಮ್ಮ ಜಿಲ್ಲೆ ನಮ್ಮ ತಾಲೂಕು ನಮ್ಮ ರಾಜ್ಯ ಅಭಿವೃದ್ಧಿಪಡಿಸಲಿ ನಮ್ಮ ಗುರಿ ಇರಬೇಕು ನಮ್ಮನ್ನು ಏನಕ್ಕೆ ಆಯ್ಕೆ ಮಾಡಿ ಕಳಿಸಿ ಅದು ನಮ್ಮ ಮುಖ್ಯ ಇರಬೇಕು ಇಲ್ಲಿ ಸುಮ್ಮನೆ ಅವ್ರವ್ರ ವೈಯಕ್ತಿಕ ಇಟ್ಕೊಂಡು ಅವ್ರು ಟ್ರ್ಯಾಪ್ ಮಾಡೋದು ಆಮೇಲೆ ತಾವು ಸಿ ಎಮ್ ಆಗೋದಕ್ಕೋಸ್ಕರ ಯಾರು ರಾಜಕಾರಣಿಗಳನ್ನ ಈ ರೀತಿಯಾಗಿ ಅದು ಅವ್ರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಈ ರೀತಿ ಅನಿ ಟ್ರ್ಯಾಪ್ ಮಾಡೋದು ಅವನ್ನ ಇನ್ನು ಇಂಡೈರೆಕ್ಟಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ಕಂಟ್ರೋಲ್ ಇಟ್ಕೊಳ್ಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆಗಳಲ್ಲ ಈ ಒಂದು ರಾಜಕಾರಣದಲ್ಲಿ ಯಾಕೆಂದರೆ ರಾಜ್ಯದ ಜನ ಅದನ್ನು ನೋಡ್ತಾ ಇದ್ದಾರೆ ಇವತ್ತು ಯಾರು ಏನು ಸುಮ್ಮನೆ ಕೂತಿಲ್ಲ ಇವತ್ತು ಈ ಕೆಟ್ಟ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಒಂದು ದುಸ್ಥಿತಿ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ಇಷ್ಟು ಹೇಳಿದಾಗ ನಾನು ಜಾಸ್ತಿ ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಬೇಕಾದ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಈಗ ಅವ್ರವ್ರ ಪಕ್ಷದವ್ರೆ ಅವರವರೇ ಮಾತಾ ಹೋಗ್ರು ಬೇಕೊಬ್ಬರು ಕಿತ್ತಾಡಬೇಕಾದ್ರೆ ಈಗ ರಾಜಂಡವ್ರನ್ನ ಯಾವ ಸಚಿವರು ಹೋಗಿ ಭೇಟಿ ಮಾಡಿದ್ರು ಯಾರ್ಯಾರು ಕಾಂಗ್ರೆಸ್ ಹಿರಿಯ ಹಿರಿಯ ದುಡೀನು ಕರ್ಕೊಂಡೋಗಿ ಭೇಟಿ ಮಾಡಿದ್ರು ನೀವೇ ಮಾಧ್ಯಮಗಳಿಗೆ ತೋರಿಸ್ತಾ ಇದ್ದೀರಾ ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ನಾವು ಮಾಡೋಕ್ಕೆ ಇಷ್ಟಪಡೋಲ್ಲ ಯಾಕಂದರೆ ಇಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ರಾಜಕಾರಣ ನೇರ ನೇರ ಮಾಡಬೇಕು ಅದನ್ನು ಬಿಟ್ಬಿಟ್ಟು ಯಾರೋ ಈಗ ಒಂದು ಅದನ್ನು ನನಗೆ ಬಂದಿದ್ದ ಸಂಖ್ಯೆ ನಲವತ್ತೆಂಟು ನಲವತ್ತೇನೋ ಮನಿ ಟ್ರ್ಯಾಪ್ ಮಾಡಿದ್ದೀವಿ ಅವರು ನಮ್ಮ ಎಮ್ ಎಲ್ ಎಗಳು ಮಾಡಿದ್ದೀವಿ ಅದು ಮಾಡಿದ್ದೀವಿ ಇವೆಲ್ಲ ಒಳ್ಳೆ ಸಂಪ್ರದಾಯ ಅಲ್ಲ ರಾಜಕಾರಣದಲ್ಲಿ ಸರ್ ಈ ವ್ಯವಸ್ಥೆಯಲ್ಲಿ ನೀವು ನೋಡಿರಿ ನಾನೊಬ್ಬ ಎಮ್ ಎಲ್ ಸಿ ನಾನೊಬ್ಬ ಜನಪ್ರತಿನಿಧಿ ಯಾರೋ ಎಸ್ ಪಿ ಯಾರ ಹತ್ರ ಸುಜೀತಾ ಏನಪ್ಪ ಅವಳು ಎಸ್ ಪಿ ನಾನು ಹೋಗಿ ಒಂದು ದಿನ ಆದರೂ ಕೂಡ ನನ್ನ ಕಂಪ್ಲೇಂಟ್ನ ನನ್ನ ಮನವಿನ ಸ್ವೀಕಾರ ಮಾಡಲ್ಲ ಐ ಆರ್ ಮಾಡಲ್ಲ ನಮ್ಮ ಪೆಟಿಷನ್ನ ನನಗೆ ಅನ್ಯಾಯ ಆಗಿದೆ ಇಲ್ಲಿ ಇನ್ನು ನಮ್ಮ ಜನಸಾಮಾನ್ಯರು ನಮ್ಮ ಜಿಲ್ಲೆ ಜಿಲ್ಲೆ ಜನ ನಾವೇನು ರೀ ಮಾತಾಡೋದು ನಾವು ಕೊಟ್ಟು ನಾವು ಕೊಟ್ಟಿದ್ದ ಕಂಪ್ಲೇಂಟ್ ತೊಗೊಂಡಿರ್ಬೋದು ರೀ ಒಂದಿನ ಬೇಕು ಡಿಲೇ ಮಾಡಿದ್ರಲ್ರಿ ಇವತ್ತು ಅದು ಪೊಲೀಸ್ ಡಿಪಾರ್ಟ್ಮೆಂಟಾಗಿ ಉಳ್ಕೊಂಡಿಲ್ಲ ಸರ್ಕಾರದ ಕಪ್ಪೆ ಡಿಪಾರ್ಟ್ಮೆಂಟ್ ಆಗಿ ಉಳ್ಕೊಂಡಿದೆ ಅಂತ ಹೇಳಕ್ ಬಯಸ್ತೀನಿ ನಾನು ನನಗೆ ಗಮನಕ್ಕೆ ಬಂದಿರೋ ಇವತ್ತು ನಮ್ಮ ಜಿಲ್ಲಾ ಪಂಚಾಯತಿ ಟೋಟಲಿ ಅದಕ್ಕೆ ಹೋಗಿರ್ತೀನಿ ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ವ್ಯವಸ್ಥೆ ಟೋಟಲಿ